ಸಮಸ್ತರಿಗೂ ನಮಸ್ಕಾರ. ದೇವಿಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಾನು ಶ್ರೀದೇವಿ. ಇವತ್ತು ಸ್ವಲ್ಪ ಒಂದು ಸ್ವಲ್ಪ ಸ್ಪೆಷಲ್ ಅನಿಸುವಂಥ ಪಲ್ಯವನ್ನು ಮಾಡೋಣ. ಗೋರಿಕಾಯಲ್ಲಿ ಸಾಮಾನ್ಯವಾಗಿ ನೀವೆಲ್ಲರೂ ಕೂಡ ಪಲ್ಯ ಮಾಡ್ತೀರಾ ನಾರ್ಮಲ್ಲಾಗಿ, ಆದರೆ ಈ ಒಂದು ಪಲ್ಯ ಸ್ವಲ್ಪ ವಿಶೇಷ, ಮಾಡುವ ರೀತಿ ಭಿನ್ನ, ಹಾಗೆ ರುಚಿಯೂ ಕೂಡ ತುಂಬಾ ಭಿನ್ನ ಅಂತ ಹೇಳ್ಬೋದು. ಒಳ್ಳೆ ಟೇಸ್ಟ್ ಕೊಡುತ್ತೆ ನಾಲ್ಗೆಗೆ. ಅಂಥ ಒಂದು ಅಡುಗೆಯನ್ನು ನಿಮಗೆ ಹೇಳ್ಕೊಡ್ತೀನಿ. ಸಾಮಾನ್ಯವಾಗಿ ಇದನ್ನು ನೀವು ಉತ್ತರ ಕರ್ನಾಟಕದವ್ರು ಮಾಡ್ತಾರೆ ನೋಡಬಹುದು, ಇಲ್ಲ ಆಂಧ್ರ ಕಡೆ ಮಾಡ್ತಾರೆ ನೋಡ್ಬೋದು, ಅಥವಾ ಅವರಿಂದ ಕಲ್ತ್ಕೊಂಡಿದ್ರೆ ಬೇರೆಯವರು ಕೂಡ ಮಾಡಬಹುದು. ಸೊ ನಾನು ನಿಮಗೋಸ್ಕರ ಇದನ್ನು ಹೇಳ್ಕೊಡ್ತಾ ಇದ್ದೀನಿ. ಬಹಳ ರುಚಿಯಾದಂಥ ಖಾದ್ಯ. ಬನ್ನಿ ಕಲಿಯೋಣ ಗೋರಿಕಾಯಿ ಕುಟ್ಟು ಪಲ್ಯವನ್ನು. ಇದನ್ನು ಮಾಡೋದಕ್ಕೆ ನಮಗೆ ಏನೇನು ಸಾಮಗ್ರಿಗಳು ಬೇಕಾಗುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಅಷ್ಟನ್ನು ನೀವು ರೆಡಿ ಮಾಡ್ಕೊಳ್ಳಿ. ಮೊದಲಿಗೆ ನಿಮಗೆ ಬೇಕಾಗತ್ತೆ ಎಳೆ ಗೌರಿಕಾಯಿ. ಸ್ವಲ್ಪ ಬಲ್ತಿದ್ರೆ ಟೇಸ್ಟ್ ತುಂಬಾ ಡಿಫ್ರೆಂಟ್ ಆಗಿರುತ್ತೆ, ಬೇಡ ಅದಕ್ಕೋಸ್ಕರ ಕಹಿ ಬರಬಹುದು. ಎಳೆದಾದಷ್ಟು ಒಳ್ಳೆಯದು. ಎಳೆ ಗೌರಿಕಾಯಿ ಒಂದು ಕಾಲು ಕೆ ಜಿಯಷ್ಟು ತೊಗೊಳ್ಳಿ. ಅದಾದ ನಂತರ ಧನಿಯಾ ಒಂದು ಸ್ಪೂನ್ ಇರಲಿ, ಹಸಿ ಮೆಣಸಿನ್ಕಾಯಿ ತಗೊಳ್ಳಿ. ಇದು ಸ್ವಲ್ಪ ಖಾರವಾಗೇ ಇರಲಿ, ಜಾಸ್ತಿನೇ ಹಾಕಿ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಬಟ್ಲು ಅರ್ಧ ಬಟ್ಲಷ್ಟು ಕೊಬ್ಬರಿ ತಗೊಳ್ಳಿ. ಅರ್ಧ ಬಟ್ಲು ಹಾಕಿ, ಕೊಬ್ಬರಿ ಇಷ್ಟಪಡೋರು ಒಂದು ಬಟ್ಲು ಹಾಕ್ಬೋದು. ಅದಾದ ನಂತರ ಒಗ್ಗರಣೆಗೆ ಸಾಸಿವೆ ಬೇಕಾಗುತ್ತೆ ಒಂದು ಚಮಚ, ಉದ್ದಿನಬೇಳೆ ಕಡಲೆಬೇಳೆ ಇದು ಒಂದು ಚಮಚ ಬೇಕಾಗುತ್ತೆ. ಇನ್ನು ಎಣ್ಣೆ ಮೂರರಿಂದ ನಾಲ್ಕು ಚಮಚದಷ್ಟು ಎಣ್ಣೆ ಬೇಕಾಗುತ್ತೆ. ರುಚಿಗೆ ಉಪ್ಪು ಹಾಕಲೇಬೇಕು. ಅದಾದ ನಂತರ ಹಿಂಗು ಒಗ್ಗರಣೆಗೆ ನೀವು ಬಳಸ್ಕೊಳ್ಳಿ. ಮೊದಲಿಗೆ ಗೋರಿಕಾಯಿ ಚೆನ್ನಾಗಿ ತೊಳೆದು ಆ ಕಡೆ ಈ ಕಡೆ ತೊಟ್ಟು ಬಿಡಿಸಿ ಇಟ್ಕೊಳ್ಳೋಣ. ಬೇಕಾದರೆ ಅರ್ಧಕ್ಕೆ ಮುರ್ಕೊಂಡು ಇಟ್ಕೊಳ್ಳಿ, ಪರವಾಗಿಲ್ಲ, ಇಲ್ಲಾಂದರೆ ಹಾಗೆ ಇರಲಿ. ನಂತರ ಹಸಿ ಮೆಣಸಿನ್ಕಾಯಿ ತೊಗೊಳ್ಳೋಣ. ನೀವು ಕಾಲು ಕೆ ಜಿಯಷ್ಟು ಗೌರಿಕಾಯಿ ತೊಗೊಂಡಿದ್ರೆ ಅದಕ್ಕೆ ಸಹ ಹೊಂದುವಂಥ ಖಾರಕ್ಕೆ ಹಸಿಮೆಣಸಿನ್ಕಾಯಿ ತೊಗೋಬೇಕು. ಖಾರ ಇರಲಿ, ಚೆನ್ನಾಗಿರುತ್ತೆ. ಈ ಹಸಿಮೆಣಸಿನ್ಕಾಯಿ, ಕಾಯಿ ತುರಿ, ಆಮೇಲೆ ಸ್ವಲ್ಪ ಹಿಂಗು, ಮತ್ತು ಈ ಸ್ವಲ್ಪ ಧನಿಯಾ ಒಂದು ಸ್ಪೂನು, ಜೊತೆಗೆ ಒಂದು ಸ್ಪೂನ್ ಉಪ್ಪು ಈಗಲೇ ಹಾಕ್ಕೊಂಡು ನೀವು ಮಿಕ್ಸಿಗೆ ನೀರಿಲ್ಲದೆ ಈ ಥರ ಪೌಡ್ರ್ ಥರ ಮಾಡ್ಕೊಳ್ಳಿ ಮೊದಲು. ಆಮೇಲೆ ಈ ಗೋರಿಕಾಯಿ ಏನಿರುತ್ತೆ ಇದನ್ನು ನೀವು ಮಿಕ್ಸಿಗೆ ಹಾಕಿ ಇದನ್ನು ವಿಪ್ ಮಾಡಬೇಕಷ್ಟೇ. ಪೂರ್ಣವಾಗಿ ನೀವು ನುಣ್ಣಗೆ ಮಾಡುವಂತಿಲ್ಲ, ಇದನ್ನು ಬರೀ ವಿಪ್ ಮಾಡಬೇಕು. ವಿಪ್ ಮಾಡಿದಾಗ ಅರ್ಧಂಬರ್ಧ ಆಗುತ್ತೆ ನೋಡಿ, ಸ್ವಲ್ಪ ಕಟ್ ಕಟ್ ಆದಾಗ ಆಗುತ್ತಲ್ಲ, ಈ ರೀತಿ ಇರಬೇಕು. ಅದಕ್ಕೆ ಇದನ್ನು ಕುಟ್ಪಲ್ಯ ಅಂತ ಹೇಳೋದು.
ಮೊದಲು ಅವ್ರ ಹತ್ರ ಏನು ಮಾಡೋರು ಅಂತಂದರೆ ಒರಳು ಕಲ್ಲಲ್ಲಿ ಕುಟ್ತಾ ಇದ್ರು ಅದನ್ನು. ಈ ಗೋರಿಕಾಯನ್ನು ಮತ್ತು ಈ ಧನಿಯಾ ಇವೆಲ್ಲವನ್ನ ಹಾಕಿ ಒಂದೇ ಸತಿ ಕುಟ್ಟೋರು. ಅವಾಗೆಲ್ಲ ಒಂದು ರೀತಿ ಆ ರಸ ಇದೆಲ್ಲ ಬಿಟ್ಕೊಂಡು ಒಂದು ಹದಕ್ಕೆ ಬರೋದು. ಸೊ ನಮ್ಗೆ ಇವಾಗ ಕುಟ್ಟುವ ಪೇಷನ್ಸ್ ಇಲ್ಲ, ಆದರೆ ಮಿಕ್ಸಿ ಜಾರಲ್ಲಿ ಈ ರೀತಿ ನಾ ಹೇಳಿದ್ರೆ ಹಾಗೆ ಮಾಡ್ಕೋಬೋದು. ಈ ರೀತಿ ಸ್ವಲ್ಪ ಅರ್ಧಂಬರ್ಧ ಪುಡಿ ಆಗಬೇಕು. ಇದನ್ನು ರೆಡಿ ಮಾಡ್ಕೊಂಡಾಯ್ತಲ್ಲ. ಈಗ ನಾವೇನು ಮಾಡೋಣ, ಸ್ಟವ್ ಹತ್ತಿಸ್ಕೊಂಡು ಒಂದು ಬಾಣಲೆಗೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಆದ ನಂತರ ಉದ್ದಿನ ಬೇಳೆ ಹಾಕಿ, ಈಗಲೇ ಒಂದು ಚಿಟ್ಕ ಹಿಂಗು ಈಗ ಮತ್ತೊಮ್ಮೆ ಹಾಕಬೇಕಾಗತ್ತೆ. ಹಾಕಿ ಆ ಒಗ್ಗರಣೆಯನ್ನು ಆಗ್ಲಿಕ್ಕೆ ಬಿಡಿ. ಒಗ್ಗರಣೆ ಆದ ನಂತರ ಡೈರೆಕ್ಟಾಗಿ ಈಗ ನೀವು ಇದೇನು ಮಿಶ್ರಣ ಇರುತ್ತೆ, ಗೋರಿಕಾಯಿ ಮೊದಲುಗೊಂಡು ಎಲ್ಲವೂ ಹೊಂದ್ಕೊಂಡಿರುತ್ತಲ್ಲ ಮಸಾಲೆ ಹಾಕಿರೋದು, ಇದನ್ನು ಅದಕ್ಕೆ ಡೈರೆಕ್ಟಾಗಿ ಹಾಕಿ. ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಬೇಕು ಆ ಎಣ್ಣೆಯಲ್ಲೇ. ನಾನು ಹೇಳಿದ್ಲ ಮೂರರಿಂದ ನಾಲ್ಕು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಳಿ. ಸೊ ಎಣ್ಣೆಯಲ್ಲಿ ಜಾಸ್ತಿ ಬೆಂದಷ್ಟು ರುಚಿಯಾಗಿರುತ್ತೆ. ನೀರನ್ನು ಸ್ವಲ್ಪ ಕಡಿಮೆ ಹಾಕೋಬೇಕು, ನೀರಿಗಿಂತ ಎಣ್ಣೆ ಜಾಸ್ತಿ ಬೆಂದರೆ ರುಚಿ ಜಾಸ್ತಿ. ಸೊ ಈಗ ನಾವು ಚೆನ್ನಾಗಿ ಅದರಲ್ಲಿ ಹುರ್ಕೊಳ್ತಾ ಹೋಗೋಣ. ಚೆನ್ನಾಗಿ ಹುರ್ಕೊಳ್ತಾ ಹೋದಾಗ ಸ್ವಲ್ಪ ಎಲ್ಲಿವರೆಗೂ ಅಂತಂದರೆ ಅದೊಂಚೂರು ಅರ್ಧ ಬೇಯಬೇಕು. ಅರ್ಧ ಬೇಯೋವರೆಗೂ ಈ ಥರ ಹುರ್ಕೊಳ್ತಾ ಹೋಗೋಣ. ಅದಾದ ನಂತರ ಮಿಕ್ಸಿ ನೀವೇನು ರುಬ್ಕೊಂಡಿರ್ತೀರ ಅದಕ್ಕೆ ಒಂಚೂರು ನೀರು ಹಾಕ್ಕೊಳ್ಳಿ. ಆ ನೀರನ್ನು ಇದಕ್ಕೆ ಹಾಕಿ, ಸ್ವಲ್ಪ ಹಾಕಿ, ಜಾಸ್ತಿ ಬೇಡ, ಸ್ವಲ್ಪ ಹಾಕಿ ಮತ್ತೊಮ್ಮೆ ಅದು ಬೇಯಕ್ಕೆ ಬಿಡಿ. ಈಗ ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಯೋ ಹಂತಕ್ಕೆ ಬರುತ್ತೆ ನೋಡಿ. ಅದು ಕುದೀತಾ ಇದ್ದಾಗ ಮತ್ತೆ ಬಾಡಿಸಿ, ಈಗ ಕುದೀತಾ ಇದೆ ನೋಡಿ. ಕುದ್ದಾಗ ನೀವು ಈ ರೀತಿ ಬಾಡಿಸ್ಕೊಂಡು ಇದನ್ನು ನಾವು ಒಂದು ಹತ್ತು ನಿಮಿಷಗಳಷ್ಟು ಕಾಲ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಬಿಟ್ಟು ಬಿಡಬೇಕು. ನೆನಪಿರಲಿ. ಸೊ ಮುಚ್ಚಳ ಮುಚ್ಚಿ ಬಿಟ್ಟು ಬಿಡಿ ಒಂದು ಹತ್ತು ನಿಮಿಷಗಳ ಕಾಲ. ಸೊ ನೀರಿನ ಅಂಶ ಎಲ್ಲ ಅದು ಹೀರ್ಕೊಂಡು ಅದಾದ ನಂತರ ಚೆನ್ನಾಗಿ ಗೋರಿಕಾಯಿ ಬೇಯಬೇಕು. ಅದಕ್ಕೋಸ್ಕರ ಟೈಮ್ ಬೇಕಾಗತ್ತೆ. ನೀವು ಓಪನ್ ಆಗೇ ಮಾಡ್ತಾ ಇದ್ರೆ ತುಂಬ ಹೊತ್ತು ತೊಗೊಳತ್ತೆ. ಸೊ ಮುಚ್ಚಿಬಿಟ್ರೆ ಬೇಗ ಆಗುತ್ತೆ. ಸೊ ನೋಡಿ ಇವಾಗ ನೀರೆಲ್ಲ ಬಿಟ್ಕೊಂಡಿದೆ. ಈಗ ಮುಚ್ಚಿಬಿಡಿ. ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡಿ. ಸೊ ಬಿಟ್ಟು ಆದ ನಂತರ ಹತ್ತು ನಿಮಿಷದ ನಂತರ ತೆಗೆದು ನೋಡಿ, ಇನ್ನೊಂದು ಚೂರು ನೀರಿನ ಅಂಶ ಹಾಗೆ ಇರುತ್ತೆ, ಪರವಾಗಿಲ್ಲ. ಈಗ ಓಪನ್ ಮಾಡಿಕೊಂಡು ಮತ್ತೆ ಇದನ್ನು ಬಾಡಿಸ್ಕೊಳ್ತಾ ಹೋಗಿ, ಆಗ ನೀರಿನ ಅಂಶ ಎಲ್ಲ ಹೋಗಿ ಈ ರೀತಿ ಪಲ್ಯ ರೆಡಿ ಆಗುತ್ತೆ. ಸೊ ಗೌರಿಕಾಯಿ ಕುಟ್ಟು ಪಲ್ಯ ರೆಡಿ ಆಯಿತು. ಇದಕ್ಕೆ ಇನ್ನೇನು ನೀವು ಹಾಕಲ್ಲ. ಮೇಲ್ ಬೇಕಾದರೆ ಗಾರ್ನಿಷಿಂಗ್ಗೆ ನೀವು ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ಇಲ್ಲಾಂದರೆ ಏನೂ ಬೇಡ, ಇನ್ನೇನು ನೀವು ಹಾಕೋದಿಲ್ಲ. ಇಷ್ಟೇ ಕುಟ್ಟು ಪಲ್ಯ ರೆಡಿ ಆಯಿತು. ಬಹಳ ರುಚಿಯಾಗಿರುತ್ತೆ ಇದು. ನೀವು ಅನ್ನಕ್ಕೆ ಅದನ್ನು ಹಾಕ್ಕೊಂಡು ಒಂದು ಚೂರು ಎಣ್ಣೆ ಮತ್ತೆ ಬೇಕಾದ್ರೆ ಹಾಕ್ಕೊಳ್ಳಿ, ಇಲ್ಲದ್ರೆ ಹಾಗೇನೆ ತುಪ್ಪ ಹಾಕ್ಕೊಂಡು ಕಲ್ಸ್ಕೊಂಡು ಬಿಸಿ ಅನ್ನಕ್ಕೆ ತಿಂದರೆ ಫಸ್ಟ್ ಕ್ಲಾಸ್ ಆಗಿರುತ್ತೆ. ಚಪಾತಿಗೆ ನೆಂಚ್ಕೋಬಹುದು ಅಥವಾ ಊಟದ ಜೊತೆಗೆ ನೆಂಚ್ಕೋಬಹುದು. ನೀವು ಯಾವುದಕ್ಕಾದ್ರೂ ಇದನ್ನು ಉಪಯೋಗಿಸ್ಬೋದು. ಒಳ್ಳೆಯ ರೀತಿಯ ಪಲ್ಯ ಮತ್ತು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ನಿಮಗೆ, ಫ್ಲೇವರೇ ಟೋಟಲಿ ಡಿಫ್ರೆಂಟ್ ಆಗಿರುತ್ತೆ. ಟ್ರೈ ಮಾಡಿ, ಎಂಜಾಯ್ ಮಾಡಿ ಡಿಫ್ರೆಂಟ್ ಟೈಪ್ ಆಫ್ ಫುಡ್ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.
ಇನ್ನು ಇವತ್ತಿನ ಕಿವಿ ಮಾತು ಏನಪ್ಪ ಅಂತಂದರೆ, ಅಡುಗೆ ಮಾಡುವಾಗ ಸಾಮಾನ್ಯವಾಗಿ ಸ್ವಲ್ಪ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಸ್ವಲ್ಪ ಪ್ರಮಾಣದ ಉಪ್ಪು ಜಾಸ್ತಿ ಆದಾಗ ಅದನ್ನು ಹೇಗೆ ಸರಿ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ತುಂಬ ಜಾಸ್ತಿ ಆದರೆ ಏನೂ ಮಾಡೋಕ್ಕಾಗಲ್ಲ, ಆದರೆ ಸ್ವಲ್ಪ ಮುಂದಿದೆ ಅದನ್ನು ಸ್ವಲ್ಪ ಹದ ಮಾಡಬೇಕು ಅಂತಂದರೆ ನೀವು ಎರಡನ್ನು ಟ್ರೈ ಮಾಡ್ಬೋದು. ಮೊದಲನೇದೇನಪ್ಪ ಅಂತಂದರೆ, ಜಾಸ್ತಿ ಈಗ ಉಪ್ಪು ಇದು ಸಾರು ಮತ್ತು ಹುಳಿಗೆ ಉಪ್ಪು ಮುಂದಾಗಿದೆ ಅಂತಂದರೆ, ಅಥವಾ ಪಲ್ಯಗಳಿಗೆ ಅದಕ್ಕಾದ್ರೆ ಮುಂದಾಗಿದೆ ಅಂತಂದಾಗ ಒಂದು ಚೂರು ಸಕ್ಕರೆ ಅದ್ರ ಮೇಲೆ ಸ್ಪ್ರಿಂಕಲ್ ಮಾಡಿಬಿಡಿ. ಸಾರು ಹುಳಿಗಾದರೆ ಒಂಚೂರು ಬೆಲ್ಲ ಹಾಕಿಬಿಡಿ, ಆದರೆ ಪಲ್ಯಗಳಿಗಾದರೆ ಅದ್ರ ಮೇಲೆ ಒಂಚೂರು ಸಕ್ಕರೆ ಉದುರಿಸ್ಬಿಡಿ. ತುಂಬ ಅಲ್ಲ, ಸ್ವಲ್ಪ ಲೈಟಾಗಿ ಸಕ್ಕರೆ ಉದುರಿಸಿ, ಆವಾಗ ಉಪ್ಪಿನ ಪ್ರಮಾಣ ಸರಿಯಾಗುತ್ತೆ. ಇಲ್ಲ ಸಾರು ಹುಳಿಲಿ ಇನ್ನೊಂದು ಸ್ವಲ್ಪ ಜಾಸ್ತಿ ಇದೆ ಅಂತಂದರೆ ನಾಲ್ಕು ಆಲೂಗಡ್ಡೆ ಪೀಸ್ನ ಅದನ್ನು ಸುಮ್ಮನೆ ಹಾಕಿಬಿಟ್ಟು ಮತ್ತೆ ಕುದಿಸಿ. ಆ ಆಲೂಗಡ್ಡೆ ಉಪ್ಪಿನಂಶವನ್ನು ಹೀರ್ಕೊಂಡು ಕಡಿಮೆ ಮಾಡುತ್ತೆ ಉಪ್ಪಿನ ಕ್ಷಾರತೆಯನ್ನು. ಇದನ್ನು ಟ್ರೈ ಮಾಡಿ ನೋಡಿ. ಆದರೆ ಮತ್ತೆ ಹೇಳ್ತಾ ಇದ್ದೀನಿ, ತುಂಬ ಉಪ್ಪಾಗಿದ್ದರೆ ಏನೂ ಮಾಡೋಕ್ಕಾಗಲ್ಲ, ಆದರೆ ಸ್ವಲ್ಪ ಜಾಸ್ತಿ ಸ್ವಲ್ಪ ಜಾಸ್ತಿ ಇದೆ ಅನಿಸಿದಾಗ ಮಾತ್ರ ಈ ಟ್ರಿಕ್ನ ಉಪಯೋಗಿಸ್ಬೋದು, ಹಾಗೆ ಈ ಟಿಪ್ಪನ್ನು ಬಳಸ್ಬೋದು. ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ಮರಿದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ದೇವಿಸ್ ಕಿಚನ್, ಅಡುಗೆ ಕಲಿಯೋರಿಗೋಸ್ಕರ ಮಾಡಿರುವಂಥ ಚಾನಲ್, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಸೊ ಚಿಕ್ಕ ಚಿಕ್ಕ ಅಡುಗೆಗಳನ್ನು ಕಲ್ತ್ಕೊಳ್ಳಿ, ರುಚಿಯಾಗಿ ಮಾಡೋದನ್ನು ಕಲ್ತ್ಕೊಳ್ಳಿ. ಆಹಾರ ರುಚಿಯಾಗಿದ್ದರೆ ಮನಸ್ಸು ಆರೋಗ್ಯವಾಗಿರುತ್ತೆ, ಮನಸ್ಸುಗಳು ಆರೋಗ್ಯವಾಗಿದ್ದರೆ ಮನೆಯಲ್ಲಿ ನೆಮ್ಮದಿ ಇರುತ್ತೆ. ಹಾಗಾಗಿ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.